ನಾವಿಲ್ಲಿ ಯಾಕೆ ಬಂದಿದ್ದೀವಿ ಅಂತ ಹೇಳಿದ್ರೆ, ಅವರು ಮಂಗಳೂರಿಂದ ಬಂದಿದ್ದಾರೆ, maheshshettythimarodi ಅಂತ.
ಸರಿ.
ಇಲ್ಲಿ ನಿಮ್ಮ ದಲಿತ ಸಂಘರ್ಷ ಸಮಿತಿಯವರು, ಪ್ರಸನ್ನ ರವಿ ಅಕ್ಕ ನಮ್ಮ ಹೋರಾಟಗಾರರು ಎಲ್ಲ ಮಂಗಳೂರಿಂದ ಬಂದಿದ್ದಾರೆ. ನಾವು ಬೆಂಗಳೂರು, ನಾವು ಧಾರವಾಡದವರು.
ಹ್ಞೂ
ಇಲ್ಲಿ ಏನಂತ ಹೇಳಿದ್ರೆ ಯಾಕೆ ಬಂದಿದ್ದೀವಿ, ಇದು ಇಲ್ಲಿ ಸಮಸ್ಯೆ ಇಷ್ಟೇ ಅಲ್ಲ, ಹಾ ಇಡೀ ರಾಜ್ಯ ತುಂಬ ಹಿಂಗೆ ಮಾಡ್ತಾ ಇದ್ದಾರೆ.
ಹ್ಞೂ
ಈಗ ವಾರ ವಾರ ನೀವು ಕಟ್ತಾ ಇದ್ದೀರಾ, ತಿಂಗಳ ಕಟ್ತಾ ಇದ್ದೀರಾ?
ಸರ್, ವಾರ ವಾರ ಕಟ್ತೀವಿ.
ವಾರ ವಾರ, ಹೌದಾ?
ಹ್ಞೂ
ಈಗ ವಾರ ಕಟ್ಟಬೇಕು ಅಂತ ತೀರ್ಮಾನ ತಗೊಂಡವ್ರು ಯಾರು? ನೀವು ಹತ್ತು ಜನ ಇದ್ದೀರಲ್ಲ, ನೀವು ಹತ್ತು ಜನ ತೀರ್ಮಾನ ತಗೊಂಡ್ರು ಅಥವಾ ಅವ್ರು ಹೇಳಿದ್ರು?
ಹ್ಞೂ ಇಲ್ಲ ಸರ್, ಅವ್ರು ಹೇಳಿದ ಮೇಲೆ ನಾವು ತಗೊಂಡಿದ್ದು.
ಹೌದಲ್ಲ, ವಾರ ವಾರ ಕಟ್ಟಬೇಕು ಅಂತ ಹೇಳಿ, ಹೌದಾ?
ಹ್ಞೂ ವಾರ ವಾರ ಕಟ್ಟಬೇಕು. ಒಂದು ಲಕ್ಷ ತಗೊಂಡ್ರೆ ಸಾವಿರದ ಇನ್ನೂರು ರೂಪಾಯಿ.
ಹಾ, ನಿಮಗೆ ವಾರ ಕಟ್ಟಿದ್ರೆ ಈಗ ಬ್ಯಾಂಕಿನ ಪ್ರಕಾರ ವಾರ ಕಟ್ಟಬೇಕಂತಿಲ್ಲ.
ಇಲ್ಲ ಸರ್, ಅವ್ರೇನು ಹೇಳಿಲ್ಲ, ಇಲ್ಲಿ ಹೇಳಿದ್ರು.
ಅಲ್ಲ, ನಾನು ಅಲ್ಲ ನಾನು ನಿಮಗೆ ಕೇಳೋದು ತಾಯಿ, ನಾನು ನಿಮಗೆ ಕೇಳೋದು, ನಿಮಗೆ ವಾರ ಕಟ್ಟಿದ್ರೆ ಅನುಕೂಲ ಆಗುತ್ತಾ, ವರ್ಷಕ್ಕೆ ಎರಡು ಸಾರಿ ಮೂರು ಸಾರಿ ಕಟ್ಟಿದ್ರೆ ಅನುಕೂಲ ಆಗುತ್ತಾ?
ಮತ್ತೆ ಮಾತಾಡಿ.
ಯಾವ್ದು ಅನುಕೂಲ ಆಗುತ್ತೆ ನಿಮಗೆ?
ಸರ್, ನಮಗೆ ವಾರ ವಾರ ಕಟ್ಟಕ್ಕೆ ಹಿಂಸೆ ಆಗುತ್ತೆ.
ಹಿಂಸೆ ಆಗುತ್ತೆ, ಹೌದಲ್ಲ?
ಹಿಂಸೆ, ಹೌದು.
ಹಾ, ಅದು ಇವರು ಏನ್ ಹೇಳ್ತಾ ಇದ್ದಾರೆ, ವಾರ ವಾರ ಕಟ್ಟೋದ್ರಿಂದ ಅವರು ಅಭಿವೃದ್ಧಿ ಆಗುತ್ತೆ, ಅವ್ರಿಗೆ ತುಂಬಾ ಸರಳ ಆಗುತ್ತೆ.
ಹ್ಞೂ
ಜನರು ಈ ಟಿವಿ ಚಾನೆಲ್ ಮುಂದೆ ಅವ್ರ ವೆಬ್ಸೈಟ್ ಅಲ್ಲಿ, ಅವ್ರ ಇದರಲ್ಲಿ, ಅವ್ರ ಮಾಧ್ಯಮದಲ್ಲಿ ಬರ್ಕೊಳ್ಳೋದು ಅದು. ನಾನ್ ನಿಮಗೆ ಹೇಳ್ತಾ ಇದ್ದೀನಿ ಅಮ್ಮ, ಕೇಳಿಲಿ, ನಾವು ನಿಮ್ಮ ಮಕ್ಕಳ ಸಮಾನ, ಅಣ್ಣ ತಮ್ಮ ಅಂತ ತಿಳ್ಕೊಳ್ಳಿ, ನಮಗೆ ಮಕ್ಕಳಂತ ತಿಳ್ಕೊಳ್ಳಿ.
ಹೇಳಿ. ಸರಿ.
ದಯವಿಟ್ಟು ಇನ್ನು ಬಳಿಕ ಒಂದೇ ಒಂದು ರೂಪಾಯಿನೂ ಕೂಡ ಕಟ್ಟಬೇಡಿ.
ಹ್ಞೂ
ಯಾಕಂತ ಹೇಳಿದ್ರೆ ಅದು ಮೋಸದ ಆಟ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಿಮ್ಗೆ ಗೊತ್ತಿರಲ್ಲ, ಈ ಈ ಬುಕ್ ಈ ಬುಕ್ ಅಲ್ಲಿ ಇದೆಯಲ್ಲ, ಇದಕ್ಕೆ ಯಾರ್ ಸಿಗ್ನೇಚರ್ ಐತೆ?
ಹ್ಞೂ
ಈಗ ನೀವು ಬ್ಯಾಂಕ್ ಇಂದ ಕೊಟ್ಟಿದೀವಿ ಅಂತ ವೀರೇಂದ್ರ ಹೆಗ್ಗಡೆ ಅವರೇ ಹೇಳಿದ್ದಾರೆ.
ಹಾಂ
ಬ್ಯಾಂಕ್ ಇಂದ ಸ್ಟೇಟ್ಮೆಂಟ್ ಕೊಡ್ಬೇಕಲ್ಲ, ಇದ್ರಲ್ಲಿ ಎಲ್ಲೈತೆ ಬ್ಯಾಂಕಿಂದು? ಇದು ನಾನು ಬರಿತೀನಪ್ಪ ಮನೇಲಿ ಕೂತ್ಕೊಂಡು. ಈ ಕಿರಾಣಿ ಅಂಗಡಿಯಲ್ಲಿ, ನಮ್ಮ ಊರಲ್ಲಿ ಒಂದು ಕಿರಾಣಿ ಅಂಗಡಿ ಇತ್ತು, ಊರಲ್ಲಿ ಕಿರಾಣಿ ಅಂಗಡಿಯೊಳಗೆ ಹಿಂಗೆ ಬರಿತಿದ್ರು. ಬ್ಯಾಂಕ್ ಇಂದ ಆದ್ಮೇಲೆ ಬ್ಯಾಂಕ್ನವರು ಕೇಳ್ಬೇಕಲ್ಲ ನಿಮ್ಗೆ, ಈಗ ಉಳಿತಾಯದ ಹಣ ನಿಮ್ಗೆ ಕೊಟ್ರ?
ಇಲ್ಲ ಸರ್, ಕೊಟ್ಟಿಲ್ಲ
ಕೊಟ್ಟಿಲ್ಲ, ಹೌದಾ? ಹಾ, ಈ ಪ್ರತಿ ವಾರ ಎಷ್ಟು ಉಳಿತಾಯದ ಹಣ ಕಟ್ತೀರಿ?
ಸರ್. ಇಪ್ಪತ್ತು ರೂಪಾಯಿ ಕಟ್ತೀವಿ.
ಇಪ್ಪತ್ತು ರೂಪಾಯಿ.
ಹ್ಞೂ ಇವಾಗ ಒಂದು ಎರಡು ವರ್ಷದಿಂದ ಇಪ್ಪತ್ತು ರೂಪಾಯಿ ಕಟ್ಕೊ ಬರ್ತಾ ಇದ್ದೀವಿ.
ಎಷ್ಟು ದಿನದ ವಾರದ? ಹ್ಮ್, ಹತ್ತು ರೂಪಾಯಿ ಕಟ್ತೀರಿ.
ಆವಾಗ ಹತ್ತತ್ತು ರೂಪಾಯಿ ಕಟ್ತಿದ್ವಿ. ಹ್ಞೂ
ಹಾ, ಈಗ ಉಳಿತಾಯದ ಹಣ, ಆಮೇಲೆ ಈಗ ಲೈಫ್ ಇನ್ಶೂರೆನ್ಸ್ ಬಾಂಡ್ ನಿಮ್ಗೆ ಕೊಟ್ಟಾರ? Bond, micro budget.
Micro budget.
Sir, ಅದು ಒಬ್ಬೊಬ್ಬರು ಮಾಡಿಸ್ಕೊಂಡವ್ರೆ, ನಾವು
ಹಾ ಹಾ
ನಾನು ಮಾಡಿಸ್ಕೊಂಡು.
ಮಾಡಿಸಿಲ್ಲ.
ಹಾ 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 ಹಾ
ಹ್ಞೂ ಇವರು ಮಹಾಲಕ್ಷ್ಮಿಯವ್ರು ಮಾಡಿಸ್ಕೊಂಡಿದ್ರು.
ಮಹಾಲಕ್ಷ್ಮಿ ಅವ್ರು ಮಾಡಿಸ್ಕೊಂಡಿದ್ದಾರೆ.
ಹ್ಞೂ ಆ ಥರ ಮಾಡಿಸ್ದವ್ರಿಗೆ ಎರಡು ಲಕ್ಷ ಮೂರು ಲಕ್ಷ ದುಡ್ಡು ಕೊಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ನಾವು ಅಷ್ಟು ತಗೊಂಡು ಇಲ್ಲ, ನಾವು ಕಟ್ಟಕ್ಕಾಗಲ್ಲ ಅಂತ ನಮ್ಗೆ ಎಷ್ಟು ಅನುಕೂಲ ಆಗುತ್ತೋ ಅಷ್ಟು ನಾವು ತಗೋತಿದ್ವಿ.
ಹ್ಮ್ ಹ್ಮ್ ಹ್ಮ್
ಇನ್ಶೂರೆನ್ಸ್ ಮಾಡಿದವರಿಗೆ ಎರಡು ಲಕ್ಷ ಮೂರು ಲಕ್ಷ,
ಹಾಂ, ಎರಡು ಲಕ್ಷ ಮೂರು ಲಕ್ಷ
ಹ್ಮ್ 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 ಹ್ಮ್
ಸತ್ರೆ ಅವರಿಗೆ ಗ್ಯಾರಂಟಿ.
ಹಾಂ ಹಂಗಂತ ಹೇಳ್ಬಿಟ್ಟು ಅವ್ರಿಗೆ
ಅವ್ರ ಜೀವನೇ
ನೋಡಿ,
ಕೊಟ್ಬಿಡೋದು.
ಅವ್ರ ಜೀವನ ಒತ್ತಿ ಇಟ್ಬಿಡೋದು ಇವ್ರಿಗೆ
ಇನ್ಸೂರೆನ್ಸ್ ಜೀವನೇ ಮತ್ತೆ ಹೇಳುದು ಡಾಕ್ಯುಮೆಂಟ್ ತಗೊಳ್ಳೋದಿಲ್ಲ ಅಂತ.
ಇಲ್ಲ ಅಂತ.
ಡಾಕ್ಯುಮೆಂಟ್ ಇದೆ, ಯಾವುದು ಇನ್ಸೂರೆನ್ಸ್ ಇದ್ದೇ ದಾಖಲೆ ಡಾಕ್ಯುಮೆಂಟ್ ಅವರಿಗೆ.
ಹ್ಞೂ
ಈಗ ಇವರು ಮನೆಯವರಿಗೆ ನಮ್ಮ ಯಾರು ಶಾಸಕರು ನರೇಂದ್ರ ಸ್ವಾಮಿ ಅವರು ಹೇಳಿದ್ದಾರೆ, ಮತ್ತೆ ಇವರು ಚಲುವರಾಯ ಸ್ವಾಮಿ ಅವರು ಹೇಳಿದ್ದಾರೆ, ಮತ್ತೆ ಮಂಜುನಾಥ್ ಅವರು ಬಹಳ ಮುತುವರ್ಜಿ ತಗೊಂಡು ಹೇಳಿದ್ದಾರೆ. ನಾವು ಕೂಡ ಇವತ್ತು ಆಗ್ರಹ ಮಾಡಿದೀವಿ, ಐವತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡಲೇಬೇಕು ಅಂತ ಹೇಳಿದೀವಿ. ಐವತ್ತು ಲಕ್ಷ ರೂಪಾಯಿ ಈ ಮನೆಗೆ ಕೊಡಬೇಕು ಅಂತ ನಾವು ಕೂಡ ಹೇಳಿದೀವಿ. ನೀವು ನೋಡಿ, ನೀವು ಊರು ಒಗ್ಗಟ್ಟಾಗ್ಬೇಕೀಗ. ನಾನು ಎಲ್ರಿಗೂ ಈ ಗ್ರಾಮದವ್ರಿಗೆ ಹೇಳ್ತಾ ಇದ್ದೀನಿ ನಾನು, ಬಿಡು ಮಹಾಲಕ್ಷ್ಮಿ ಅವಳಿಗೆ ಹೋದ್ರೆ ನಮಗೇನು, ನಾವು ಕಟ್ತೀವಿ, ಆಮೇಲೆ ಇನ್ನೊಬ್ಬರು ಸೇರ್ಕೊಂಡು ಈಗ ಒಬ್ಬರಿಗೆ ಕಟ್ಟಕ್ಕಾಗಲ್ಲ, ಮಲ್ಲು ಮಲ್ಲಪ್ಪ ಅಣ್ಣವರು ಕಷ್ಟ ಐತೆ, ಅವ್ರು ಕಟ್ಟಕ್ಕಾಗಲ್ಲ, ಹೌದಾ? ಎಲ್ಲರೂ ಸೇರ್ಕೊಂಡು ಅವ್ರ ಮೇಲೆ ಮುಗಿ ಬೀಳೋದಲ್ಲ ಊರ್ ಜನ. ನಾನು ಊರ್ನವ್ರಿಗೆ ಹೇಳ್ತೇನೆ, ಈ ಊರ್ನವ್ರಿಗೆ ನೀವು ಒಗ್ಗಟ್ಟಾಗ್ರಿ. ಗ್ರಾಮಸ್ಥರು ಒಗ್ಗಟ್ಟಾದ್ರೆ ನಮ್ಮಂತವ್ರು ಏನಾದ್ರು ಮಾಡಕ್ಕಾಗ್ತದೆ.
ಹೌದು.
ಇಲ್ಲ ಅಂತಂದ್ರೆ ನಮ್ಮ ಮೇಲೆ ಏನ್ ಆರೋಪ ಮಾಡ್ತಾರೆ, ಓ ಇವ್ರು ಬಂದ್ರು ಇವರೇ ಗಲಾಟೆ ಹಚ್ಚಿದ್ರು ಅಂತ ಹೇಳ್ತಾರೆ. ನಮ್ಗೆ ಆರೋಪ ನಾವು ಯಾರಿಗೂ ಈಗ ನಾವು ಕಟ್ಟಾಕ್ ಶಕ್ತಿ ಐತೆ ಅನ್ನೋರಿಗೆ ನೀವು ಕಟ್ಟಬೇಡ್ರಿ ಅಂತ ಹೇಳಲ್ಲ.
ಹ್ಞೂ.
ಆದ್ರೆ ಯಾರಿಗೆ ಕಟ್ಟಕ್ಕಾಗಲ್ಲ ಅಂತವ್ರಿಗೆ ಎಲ್ಲಿ ಮೋಸ ನಡೀತಾ ಐತೆ. ಈಗ ನಿಮ್ಗೆ ಸಂಘ ಐತಲ್ಲ, ಇದ್ರದ್ದು ರಿಜಿಸ್ಟ್ರೇಷನ್ ಕಾಪಿ ಎಲ್ಲೈತೆ? ಕೊಟ್ಟಿದ್ದಾರೆ ಯಾರಿಗಾದ್ರು?
ಇಲ್ಲ ಸರ್.
ಒಬ್ರಿಗಾದ್ರೂ ಕೊಟ್ಟರೆ? ಇನ್ನೂವರೆಗೂ ಯಾರು ಒಬ್ರಿಗೂ ಕೂಡ ನೋಂದಣಿ ಪ್ರತಿನೇ ಕೊಟ್ಟಿಲ್ಲ.
ಹ್ಞೂ.
ಆನಂತರ ಬ್ಯಾಂಕ್ನವರು ಸಾಲ ಕೊಡ್ತೇನೆ ಅಂತ ಹೇಳ್ತಾರೆ, ಬ್ಯಾಂಕ್ನವ್ರು ಬಂದು ಹೇಳಿದ್ರೆ ನಿಮ್ಗೆ ಇಷ್ಟು ಬಡ್ಡಿ ಅಂತ ಒಬ್ರಾದ್ರೂ ಬಂದ್ರ?
ಇಲ್ಲ ಸರ್. ಇಲ್ಲ ಸರ್.
ಇಲ್ಲ. ಇವರು ಏನಂತ ಹೇಳಿದ್ರೆ ನಡು ದಲ್ಲಾಳಿಗಳು ಇವರು.
ಹ್ಞೂ.
ಲೈಟ್ ಲೈಟ್ ಲೈಟ್
ಈ ದಲ್ಲಾಳಿಗೆ ಏನಂತಾರೆ ಇಲ್ಲಿ? ದಲ್ಲಾಳಿಗೆ ಏನಂತಾರೆ?
Broker broker broker
broker.
ಹ್ಞೂ.
ಬ್ರೋಕರ್ ಕೆಲಸ ಮಾಡೋರು.
ಸೋಲಾರ್ ಲೈಟ್.
ಈಗ
ಹ್ಞೂ, ತೆಗೀರಿ ತೆಗೀರಿ, ಆನ್ ಮಾಡಿ ಆನ್ ಮಾಡಿ.
ಮದುವೆ ಮಾಡಕ್ಕೂ ಬ್ರೋಕರ್ ಇರ್ತಾರೆ, ಗೊತ್ತಲ್ಲ? ಹೆಣ್ಣು ಗಂಡು ತೋರ್ಸಕ್ಕೆ ಬ್ರೋಕರ್ ಇರ್ತಾರೆ. ಮದುವೆ ಆದ ಬಳಿಕ ಸಂಸಾರ ಹೆಂಗ್ ನಡಿಬೇಕು? ಗಂಡ ಹೆಂಡತಿ ಅಥವಾ ಊರ್ ಮನೆ ಹಿರಿಯರು ಹೇಳಿದ್ ನಡೀತೈತಲ್ಲ, ಬ್ರೋಕರ್ ಹೇಳ್ದಂಗೆ ಸಂಸಾರ ನಡೆಸ್ಬೇಕ? ಹೆಂಗ್ ನಡೀತದೆ ಮದುವೆ ಆದ್ಮೇಲೆ ಮನೆ ಹೆಂಗ್ ನಡಿಬೇಕು? ಮದುವೆ ಬ್ರೋಕರ್ ಹೇಳ್ದಂಗೆ ಸಂಸಾರ ನಡೀತದ ಅಥವಾ ಗಂಡ ಹೆಂಡತಿ ಸೇರ್ಕೊಂಡು ಸಂಸಾರ ನಡೆಸ್ಬೇಕಾ? ಇವರು ಬ್ರೋಕರ್, ಇವರು ಪರ್ಸೆಂಟೇಜ್ ಇಷ್ಟು ಕಟ್ರಿ ಅಂತ ಹೇಳಕ್ ಇವ್ರಿಗೆ ಏನು ಅಧಿಕಾರ ಇಲ್ಲ. ಅದನ್ನ ನಿಮ್ಗೆ ತಿಳಿಸಿ ಹೇಳ್ತಾ ಇದ್ದೇನೆ ಪ್ರತಿಯೊಬ್ಬರಿಗೂ. ಬಡ್ಡಿ ಇಷ್ಟು ಅಂತ ಹೇಳಕ್ ಇವ್ರಿಗೆ ಅಧಿಕಾರ ಇಲ್ಲ, ಬ್ಯಾಂಕ್ನವ್ರು ಹೇಳ್ಬೇಕು ನಿಮಗೆ.
ಹ್ಞೂ.
ವಾರ ಬಡ್ಡಿ ಕಟ್ಟುವಂತಹ ನಿಯಮ ಎಲ್ಲೂ ಇಲ್ಲ. ನೀವು ವಾರ ಬಡ್ಡಿ ನೀವು ಕಟ್ತೀರಿ, ಪ್ರತಿ ವಾರ ಕಟ್ತೀರಿ, ಅವ್ರು ಅದನ್ನ ತಿಂಗಳ ಮಾಸಿಕ ವರದಿ ಅಂತ ತೋರಿಸ್ತಾರೆ. ಹಾಗಿದ್ರೆ ಒಂದು ತಿಂಗಳ ಬಡ್ಡಿ ತಿನ್ ಯಾರು ಇವರ ತಿಂತಾರ ಇದ್ರಲ್ಲ, ಒಂದು ವರ್ಷಕ್ಕೆ ಸಾರಿ ಒಂದು ವಾರಕ್ಕೆ ಹತ್ತು ಸಾವಿರ ಕೋಟಿ ರೂಪಾಯಿ, ಅದನ್ನ ತಿಂಗಳಿಗಿಟ್ರೆ ಎಷ್ಟಾಗುತ್ತೆ? ಅದರ ಬಡ್ಡಿ ಇವರೇ ತಿಂತಾ ಇದ್ದಾರೆ. ಅವ್ರ ಬಡ್ಡಿ ತಿನ್ನೋದ್ರ ಸಲುವಾಗಿ ನಿಮಗೇನ್ ಮಾಡ್ತಾ ಇದ್ದಾರೆ ಅವರು? ವಾರ ಕಟ್ಟಿಸ್ಕೊತಾ ಇದ್ದಾರೆ. ವಾರ ಕಟ್ಟಿಸುವಂತ ನಿಯಮ ಅದು ನಿಯಮ ಬಾಹಿರ, ಅದು ಕಾನೂನು ಬಾಹಿರ ಅದು. ಅದಕ್ಕೆ ಮೀಟರ್ ಬಡ್ಡಿ ಅಂತಾರೆ, ಮೀಟರ್ ಬಡ್ಡಿ ಅಂತಾರೆ.
ಹ್ಞೂ.
ಈಗ ನಿಮ್ಗೆ ಇನ್ಶೂರೆನ್ಸ್ ಅಂತಾರೆ, ಇನ್ಶೂರೆನ್ಸ್ ಕೂಡ ಇದ್ರಲ್ಲಿ ಸೇರ್ತಾರೆ. ಏನಾರ ಒಂದು ಸೋಲಾರ್ ಕೊಡ್ತೀವಿ ಅಂತ ಹೇಳ್ತಾರೆ, ಅದನ್ನು ಸೋಲಾರ್ ಕೊಟ್ಟು ಅದಕ್ಕೆ ಮತ್ತೆ ಬಡ್ಡಿ ಸೇರ್ತಾರೆ. ಹಿಂಗೆ ನಿಮ್ಗೆ ಇದು ನಿಲ್ಲುವುದೇನೆ ಇಲ್ಲ. ಇದು ನೀವು ಒಂದು ವರ್ಷ ಅಲ್ಲ, ಹತ್ತು ವರ್ಷ ತನಕ ನಮ್ಮ ಇದರಲ್ಲಿ ಉಡುಪಿಯೊಳಗೆ ಕಾರ್ಕಳದಲ್ಲಿ ಒಂದು ಲಕ್ಷ ತಗೊಂಡವನು ಎಂಟು ವರ್ಷ ತನಕ ಕಟ್ತಾನೇ ಇದ್ದಾನೆ, ವಾರ ವಾರ ಒಂದು ಲಕ್ಷ ತಗೊಂಡು. ಇದು ಬರೀ ನಲವತ್ತು ಪರ್ಸೆಂಟ್ ಅಲ್ಲ, ನರೇಂದ್ರ ಸ್ವಾಮಿ ಅವ್ರು ಹೇಳಿದ್ ಬಹಳ ಕರೆಕ್ಟ್ ಐತೆ. ನಲವತ್ತು ಪರ್ಸೆಂಟ್ ಅಲ್ಲ, ಇದು ಈ ಜೀವನ ಪರ್ಯಂತ ಕಟ್ತಾನೆ ಇರ್ಬೇಕು. ಇದಕ್ಕೆ ನಲವತ್ತು ಮೂವತ್ತು ಅಂತಿಲ್ಲ.
ಮುಕ್ತಿ ಮುಕ್ತಿಯೇ ಇಲ್ಲ, ಮುಕ್ತಿ ಇಲ್ಲ.
ಜೀತ ಅಂತ ಇತ್ತು ಹಿಂದೆ ಎಲ್ಲ, ನಮ್ಮ ಊರಲ್ಲಿ ಜೀತ ಪದ್ಧತಿ ಇತ್ತು. ಇದು ಒಂದು ಸಾರಿ ನೀವು ತಗೊಂಡ್ಬಿಟ್ರೆ ಜೀವನ ಪೂರ್ತಿ ಅವ್ರು ಜೀತ ಮಾಡ್ದಂಗೆನೆ.
ಮತ್ತೆ ಸಾಯಂಕಾಲ ಹೋಗ್ತಾ ಇದ್ದೀವಿ ಟಿ ಸಿ ಆಫೀಸಿಗೆ ಹೋಗಿ, ಮತ್ತೆ ಶಾಸಕರಿಗೂ ಭೇಟಿ ಆಗ್ತಾ ಇದ್ದೀವಿ. ಐವತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡಲೇಬೇಕು ಅಂತ ನಾವು ಮಾಡ್ತಾ ಇದ್ದೀವಿ. ನಿಮಗೆ ವಿನಂತಿ ಮಾಡ್ತಾ ಇರೋದು, ಊರಲ್ಲಿ ದಯವಿಟ್ಟು ಯಾರು ಕೂಡ ಇನ್ಮೇಲೆ ಕಟ್ಟಕ್ಕೆ ಹೋಗ್ಬೇಡಿ. ನೀವೆಲ್ಲರೂ ಕೂಡ ಏನೋ ಸಾಲದಿಂದ ಮುಕ್ತರಾಗಿದ್ದೀವಿ ಅಂತ ತಿಳ್ಕೊಂಡ್ಬಿಡಿ. ಸಾಲ ಮುಕ್ತ ಅಲ್ಲ, ಜೀತ
ಸರ್.
ಅಲ್ಲ, ಅವರಿಗೆ ಕಾನೂನು ರೀತಿಯಲ್ಲಿ ನಿಮ್ಗೆ ನಿಮ್ಮನ್ನು ಫೋರ್ಸ್ ಮಾಡ್ಲಿಕ್ಕೆ ಆಗೋದಿಲ್ಲ, ನಿಮ್ಮ ಮೇಲೆ ಕೇಸು ಮಾಡ್ಲಿಕ್ಕೂ ಆಗೋದಿಲ್ಲ,
ಮುಕ್ತ. ಹಂಗಾದ್ರೆ ನಾವು ನಿಮ್ ಜೊತೆಗೆ ಇರ್ತೀವಿ. ನಿಮ್ಗೆ ಏನೇ ನೋಟಿಸ್ ಬಂದ್ರು ನಮಗ್ ಕೊಡಿ.
ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ ನಿಮ್ಗೆ. ಕೋರ್ಟಿಂದ ನೋಟಿಸ್ ಕಳಿಸ್ಲಿಕ್ಕೂ
ಒತ್ತಿ ಹೇಳಿ ಸರ್, ಅದನ್ನು ಸ್ವಲ್ಪ
ಹಾ,
ಆಗೋದಿಲ್ಲ ನಿಮ್ಗೆ.
ಒತ್ತಿ ಹೇಳಿ ಅದನ್ನು.
ಅಷ್ಟು ಫ್ರಾಡ್ ಅದು, ಇದು
ನಿಮಗೆ ಏ
ಸರ್, ಇನ್ ಇನ್ ಇನ್ನ ಒಂದು ಕೇಳ್ಕೊತೀವಿ ನಾವು.
ದೊಡ್ಡ ಹಗರಣ. ಹಾ
ನಿನ್ನೆ ನೈಟ್ ಮೇಡಮ್ ಫೋನ್ ಮಾಡಿದ್ರು ಬೆಂಗಳೂರಿಂದ, ಯಾರೋ ಒಬ್ರು ಫೋನ್ ಮಾಡಿದ್ರು, ಅವ್ರ ಹೆಸರು ನಾನು ಕೇಳಲಿಲ್ಲ.
ಯಾ ಮೇಡಮ್? ಹಾ ಹಾ ಹಾ
ಹಿಂಗೆ ನಾಳೆ ಬರ್ತೀವಿ ನಾವು, ನೀವು ಎಲ್ಲಾರನ್ನೂ ಸೇರಿಸಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಆಯ್ತು ಮೇಡಮ್ ಅಂದ್ಬಿಟ್ಟು ನಿನ್ನೆ ಸಾಯಂಕಾಲ ಹೋಗಿ ನಾನು ಎಲ್ಲರಿಗೂ ಒಂದು ರೌಂಡ್ ಬಂದೆ.
ಹ್ಮ್ ಹ್ಮ್
ನೀವು ಹಿಂಗೆ ಕಟ್ಟಬಾರ್ದಂತೆ ಈ ಥರ ಹೇಳಿದ್ದಾರೆ ಮೇಡಮ್, ನಾಳೆ ಬರ್ತಾರೆ, ನೀವು ಬರಬೇಕು ಅಂತ ಹೇಳಿದ್ಕೆ ಅವ್ರು ಹೇಳಿದ್ರು ಮೇಡ ಹೇಳಿದ್ರು ಸರ್, ಅವರೇನು ಹೇಳ್ಬಿಡ್ತಾರೆ, ಅವ್ರಿಗೆ ಅನುಕೂಲ ಆಗುತ್ತೆ, ನಮಗೇನು ಅನುಕೂಲ ಆಗಲ್ಲ. ನಾವು ಒಂದು ಮದುವೆ ಮಾಡಬೇಕು, ಒಂದು ಮನೆ ಕಟ್ಟಬೇಕು,
ಮಹಿಳಾ ಅಧ್ಯಕ್ಷರು
ಹ್ಮ್
ಎರಡು ಲಕ್ಷ ಮೂರು ಲಕ್ಷ ತಗೋತೀವಿ, ನಾವು ಕಟ್ಕೊ ಹೋಯ್ತೀವಿ, ನಮ್ಗೆ ಅದು ಬಿಟ್ಟರೆ ಬಡ್ಡಿ ಕಡಿಮೆ ಆಗುತ್ತೆ.
ಹ್ಮ್ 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 ಹ್ಮ್
ನಾವು ಅದನ್ನ ಬಿಟ್ಟರೆ ನಾವು ಬೇರೆ ನಾವು ಅವ್ರ ಜೊತೆ ಹೋರಾಡಕ್ಕಾಗಲ್ಲ.
ಮಹಿಳಾ ಆಯೋಗದ ಅಧ್ಯಕ್ಷರು ಹೇಳಿರೋದು, ಮಹಿಳಾ ಆಯೋಗದ ಅಧ್ಯಕ್ಷರು ಫೋನ್ ಮಾಡಿರೋದು,
ಇವಾಗ ಹೋರಾಡ ನಾವು ಓ ಹಾಂ
ಆ ಮಹಿಳಾ ಆಯೋಗದ ಅಧ್ಯಕ್ಷರು ಫೋನ್ ಮಾಡಿದ್ರ.
ಕಟ್ಟಬೇಡಿ ಅಂತ ಹೇಳಿರೋದು.
ಹಾ, ಈಗ ಮತ್ತೆ ಸರ್ಕಾರದಿಂದಲೇ ಬ್ಯಾಂಕ್ಗಳಿಂದಲೇ ಇವ್ರಿಗಿಂತ ಕಡಿಮೆ ಹತ್ತು ಪರ್ಸೆಂಟ್ ಬಡ್ಡಿಯಲ್ಲಿ ಕೊಡ್ತಾರಲ್ಲ ನಿಮ್ಗೆ.
ಹಾಂ ಅವರು ಹ್ಞೂ ಹ್ಞೂ
ಇಲ್ಲಿ ಎಷ್ಟಾಗ್ತದೆ? ನಲ್ವತ್ತೈವತ್ತು ಪರ್ಸೆಂಟ್ ತನಕ ಹೋಗುದಿಲ್ವಾ?
ಹ್ಞೂ
ಬರೀ ಬ್ಯಾಂಕಿನಿಂದಲೇ ಕೊಡ್ತಾರಲ್ವಾ? ನೀವು ಇದೇ ರೀತಿ ಗ್ರೂಪು ನೀವೇ ಮಾಡ್ಕೊಳ್ಬೋದಲ್ಲ ಎಲ್ಲ ಬ್ಯಾಂಕ್ಗಳಲ್ಲಿ.
ಹ್ಞೂ ಹ್ಞೂ
ಇವ್ರದ್ದು ಅಗತ್ಯ ಇಲ್ಲ, ಈ ಬ್ರೋಕರ್ ಇದ್ದ ಅಗತ್ಯ ಇಲ್ಲ ನಿಮ್ಗೆ.
ಹ್ಞೂ
ಬ್ರೋಕರ್ ಇದ್ದ ಅಗತ್ಯ ಇಲ್ಲ ಅಂತ ಹೇಳಿ ಯಾರು ಕೊಡುದಿಲ್ಲ ಅಂತ ಹೇಳಿದ್ದು?
ಹ್ಞೂ
ಈಗ ಉದಾಹರಣೆಗೆ ನೋಡಿ, ಇಲ್ಲಿ ರಾಜಕೀಯ ವ್ಯಕ್ತಿಗಳೆಲ್ಲ ಇದ್ದಾರೆ, ಅವರಿಗೆಲ್ಲ ಗೊತ್ತಿದೆ ಯಾವ ಬ್ಯಾಂಕ್ ಕೊಡ್ತದೆ ಅಂತ.
ಹ್ಞೂ
ಎಲ್ಲಾ ಬ್ಯಾಂಕುಗಳಲ್ಲಿ ಈ ಫೆಸಿಲಿಟಿ ಇದೆ ಕೊಡುವಂತದ್ದು.
ಅದಕ್ಕೆ ಅವರು ಹೇಳಿದ್ರು ಸರ್, ಅವರು ಅಲ್ಲಿ ಬ್ಯಾಂಕಲ್ಲಿ ಹೋಗಿ ನಾವೆಲ್ಲ ಕೇಳಿದಾಗ ಆಗ ಎಲ್ಲಾನು ಕೇಳ್ತಾರೆ, ನಾವ್ ಅದನ್ನೆಲ್ಲ ಒದಗಿಸಿ ಕೊಡೋಕ್ಕಾಗಲ್ಲ.
ಲಾಸ್ಟ್ ಲಾಸ್ಟ್.
ಏನು ನಮ್ಮ ಮಹಾಲಕ್ಷ್ಮಿ ಅಮ್ಮವರು ತೀರೋದ್ರಲ್ಲ, ಈ ರೀತಿ ತಾಲೂಕಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ ಮಹಾಲಕ್ಷ್ಮಿಗಳಿದ್ದಾರೆ. ತುಂಬ ಜನಗಳಿಗೆ ಈ ಒಂದು ಸ್ವಸಹಾಯ ಸಂಘಗಳು ಏನಿದೆಯಲ್ಲ, ಧರ್ಮಸ್ಥಳ ಇರ್ಬೋದು ಅಥವಾ ಹಲವಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಸಂಘಗಳಿವೆ.
ಹಾಂ
ಇವ್ರಿಗೆ ನಾವು ದುಡ್ದು ಅವ್ರನ್ನ ಶ್ರೀಮಂತರು ಮಾಡ್ತಿದ್ದೀವಿ ಅನ್ನೋ ಒಂದು ಪರಿಜ್ಞಾನ ಇಲ್ಲ. ಮೊದಲನೇದಾಗಿ ಅರಿವು ಮೂಡಿಸ್ಬೇಕಾಗಿರೋ ಕೆಲಸ ಮೊದಲಾಗಬೇಕಾಗಿದೆ.
ಹೌದು ಸರ್, ಈಗ ನಾವು ಮಾಡ್ತಾ ಇರೋದೇ ಜನಜಾಗೃತಿ.
ಅದ್ರ ಬಗ್ಗೆ ಏನು ಹೇಳಿ ಸರ್?
ಯಾವತ್ತಿಗೂ ಕೂಡ ನೋಡಿ, ಒಂದು ಸಾಮಾಜಿಕ ಪರಿವರ್ತನೆ ಬರೋದು ಒಂದು ಜನಜಾಗೃತಿಯಿಂದ. ಆ ನಂತರ ಇವು ಏನು ಹಣದ ವಹಿವಾಟು ಇದೆಯಲ್ಲ, ಬೆ ಇದೆಲ್ಲ ಬ್ಯಾಂಕಿನಿಗೆ ಸಂಬಂಧಪಟ್ಟಿದ್ದ ಕಾನೂನು. ಈ ಕಾನೂನಿನ ವಿಷಯ ಏನಿದೆ, ಭಾಷೆ ಇದೆ, ಜನಸಾಮಾನ್ಯರಿಗೆ ಸರಿಯಾಗಿ ಬೇಗ ಅರ್ಥ ಆಗೋದಿಲ್ಲ. ಹೀಗಾಗಿ ನಾವು ಏನು ಮಾಡ್ತಾ ಇದ್ದೀವಿ, ಜನಸಾಮಾನ್ಯರ ಭಾಷೆಯಲ್ಲೇ ತಿಳಿಸಿ ಅವರಲ್ಲಿ ಜನಜಾಗೃತಿ ಮೂಡಿಸುವಂಥ ಪ್ರಯತ್ನ ನಾವು ಸೌಜನ್ಯ ಹೋರಾಟ ಸಮಿತಿಯಿಂದ ಮಾಡ್ತಾ ಇದ್ದೀವಿ. ಒಂದನೇದ್ದು. ಇದರಲ್ಲಿ ಎಲ್ಲರೂ ತಿಳ್ಕೊಳ್ಬೇಕಾಗಿರುವಂತಹ ಒಂದು ಪ್ರಮುಖ ಅಂಶ ಅಂತ ಹೇಳಿದ್ರೆ, ನಾವು ಧರ್ಮಸ್ಥಳ ಸಂಘದವರು ಸಂಘದವರು ಧರ್ಮಸ್ಥಳ, ಇವುದು ವಾಸ್ತವವಾಗಿ ಆನ್ ರೆಕಾರ್ಡ್ ಕಾನೂನು ರೀತಿಯಾಗಿ ಇವು ಯಾವು ಕೂಡ ಧರ್ಮಸ್ಥಳದ ಸಂಘಗಳು ಅಲ್ಲ.
ಅಲ್ಲ. ಧರ್ಮಸ್ಥಳದ ಸಂಘ ಅಂದರೆ ಒಂದೇ ಒಂದು S K D R D P, ಅದು ಹೆಗ್ಗಡೆ ಕುಟುಂಬದ ಸದಸ್ಯರು, ಕೇವಲ ಅವರ ತಮ್ಮ, ಹೆಂಡತಿ, ತಮ್ಮನ ಮಕ್ಕಳು ಮತ್ತು ಅವರ ಅತ್ಯಾಪ್ತರು ಇರುವಂಥ ಇಬ್ಬರು ಮೂರು ಜನ ಸೇರ್ಕೊಂಡು ಅದೊಂದು ಮಾತ್ರ ಇರುವುದು. ಇದು ಒಂದೇ ತಿಳ್ಕೊಬೇಕು. ಆನಂತರ ಈ ಏನು ಸ್ವಸಹಾಯ ಸಂಘಗಳಿದೆಯಲ್ಲ, ಸ್ವಸಹಾಯ ಸಂಘಗಳಿಗೆ ಅದರದೇ ಆದಂತಹ ಅಧಿಕಾರ ಇದೆ, ಅದರದೇ ಆದಂತಹ ಅಧಿಕಾರ ಇದೆ ನಿರ್ಣಯ ತಗೊಳ್ಳೋದಕ್ಕೆ. ಅಂದರೆ ವಾ ಪ್ರತಿ ವಾರ ಕಟ್ಟಬೇಕಾ ದುಡ್ಡು, ತಿಂಗಳಿಗೊಂದ್ಸಾರಿ ಕಟ್ಟಬೇಕಾ, ಮೂರು ತಿಂಗಳಿಗೊಂದ್ಸಾರಿ ಕಟ್ಟಬೇಕಾ, ಅದು ನಿರ್ಣಯ ತಗೊಳ್ಳುವಂತಹ ಹಕ್ಕು ಮತ್ತು ಅಧಿಕಾರ ಇಲ್ಲಿ. ಫಾರ್ ಎಕ್ಸಾಂಪಲ್, ಈಗ ನಾನು ಎಲ್ಲಿದ್ದೀನಲ್ಲ, ಇಲ್ಲಿ ಮಲ್ಲಿಗೆ ಅಂತ ಸಂಘ ಇದೆ, ಕಮಲ ಅನ್ನುವ ಒಂದು ಸಂಘ ಇದೆ, ಗುಲಾಬಿ ಅನ್ನುವ ಅಂತ ಒಂದು ಸಂಘ ಇದೆ. ಆ ಸಂಘಗಳಿಗೆ ಅಧಿಕಾರ ಇದೆ. ಈಗ ಪ್ರತಿದಿನ ಲಾಭ ಇರುವಂತಹ ಅಂಗಡಿ ಇರುವಂತಹವನಿಗೆ ದಿನ ಕಟ್ಟಿದ್ರು ತಪ್ಪು ತಪ್ಪಿಲ್ಲ. ಈಗ ಪಿಗ್ಮಿ ಕಲೆಕ್ಷನ್ ಮಾಡ್ತಾರೆ ಅಂಗಡಿಯಿಂದ, ಪ್ರತಿದಿನ ಕಟ್ತಾರೆ ಅವರು. ಆದರೆ ಅನೇಕ ಲಕ್ಷಾಂತರ ಜನಕ್ಕೆ ವಾರ ಅಲ್ಲ, ತಿಂಗಳಲ್ಲ, ಮೂರು ತಿಂಗಳಿಗೆ ಒಂದ್ಸರಿ ಕಟ್ಟಿದ್ರೆ ಸಾಕಪ್ಪ ಅಂತಿರ್ತಾರೆ. ಅಂಥವ್ರಿಗೂ ಕೂಡ ಪ್ರತಿ ಮೂರು ತಿಂಗಳಿಗೆ ಬ್ಯಾಂಕಿಗೆ ಕಟ್ಟುವಂತಹ ಅವಕಾಶ ಇದೆ. ಇದನ್ನ ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ನಿಮ್ಮ ಸಂಘಗಳು S K D R D P ಅನ್ನೋದು ಅದು ಒಂದು ಟ್ರಸ್ಟ್. ಆ ಟ್ರಸ್ಟಿನ ಗುಲಾಮರಲ್ಲ ನೀವು. ಇಲ್ಲಿ ದಯವಿಟ್ಟು ನೀವು ಆ ಗುಲಾಮಗಿರಿಯಿಂದ ಹೊರಗಡೆ ಬನ್ನಿ. ನಿಮಗೆ ದುಡ್ಡು ಬ್ಯಾಂಕ್ನವರು ಕೊಟ್ಟಿದ್ರೆ ಬ್ಯಾಂಕ್ನವರು ನಿಮ್ಮ ಮನೆ ಕೇಳಕ್ ಬರಬೇಕು, ಅಥವಾ ಬ್ಯಾಂಕ್ ನಿಯೋಜಿತ ವ್ಯಕ್ತಿಗಳು ಬರಬೇಕು. ಈಗ ಬ್ಯಾಂಕ್ನವ್ರು ಹೇಳ್ತಾರಪ್ಪ, ನೋಡಪ್ಪ ನೀನು ಹೋಗು ಅವ್ರ ಮನೆಗೆ ಹೋಗು ಕೇಳು ಅಂತೇಳಿ. ಹಂಗೆ ಕೇಳಬೇಕಾದ್ರೆ ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ ಇರಬೇಕು. ನಾನು ಅದಕ್ಕೆ ಎಲ್ಲ ಇಂತಲ್ಲಿರುವಂತಹ ನಮ್ಮ ಅತ್ತಂಗಿಯರಿಗೆ, ತಾಯಂದಿರಿಗೆ ನಾನು ಕೇಳ್ಕೊಳ್ತಾ ಇರೋದಿಷ್ಟೇ. ಪಾಪ ಅವ್ರದ್ದು ಒಂದು ಸಂಘ ಇದೆ, ಆ ಸಂಘದಲ್ಲಿ ಗಲಾಟೆ ಆಗ್ತಾ ಇದೆ, ಇರಲಿ.
ಹಾಂ, ಓಕೆ ಸರ್.
ಈಗ ಏನು ಇವರು ಸಾಲ ಕೇಳಕ್ ಬರ್ತಾರಲ್ಲ, ಅವರಿಗೆ ಪ್ರಮುಖವಾಗಿ ಒಂದಿಷ್ಟು ದಾಖಲೆಗಳನ್ನು ಕೇಳಿ ಬ್ಯಾಂಕ್ ಸ್ಟೇಟ್ಮೆಂಟ್ ಕೇಳಬೇಕು. ಬ್ಯಾಂಕ್ನವರೇ ಈಗ ಇಲ್ಲಿ ಬ್ಯಾಂಕ್ ಆಫ್ ಬರೋಡಾ ಅಂತ ಹೇಳ್ತಾ ಇದ್ದಾರೆ. ಬ್ಯಾಂಕ್ ಆಫ್ ಬರೋಡಾದವರೇ ಸೀಲ್ ಮತ್ತು ಸಿಗ್ನೇಚರ್ ಹಾಕಿ ಕೊಟ್ಟಂತಹ ಸ್ಟೇಟ್ಮೆಂಟ್. ಆ ಸ್ಟೇಟ್ಮೆಂಟಲ್ಲಿ ಪ್ರಮುಖವಾಗಿ ನೀವು ಕಟ್ಟಿದಂತಹ ಉಳಿತಾಯದ ಹಣ, ಪ್ರತಿ ವಾರ ವಾರದ ಉಳಿತಾಯದ ಹಣ ಕಟ್ತೀರಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ ಕಟ್ತೀರಿ, ಅದರದ ವಿವರಣೆ ಇರಬೇಕು, ಇರಲೇಬೇಕು ಅದರಲ್ಲಿ. ಎರಡನೇದಾಗಿ ಆ ಬ್ಯಾಂಕ್ ಸ್ಟೇಟ್ಮೆಂಟಲ್ಲಿ ಬ್ಯಾಂಕ್ನವರು ತಿಳಿಸಿದಂತಹ ಬಡ್ಡಿ ದರ, ಇಲ್ಲಿ ಬಡ್ಡಿ ದರ ಕಮಿಷನ್ ಏಜೆಂಟ್ ಹೇಳಕ್ಕಾಗೋದಿಲ್ಲ, ಬ್ರೋಕರ್ ಅವರು. ಈಗ ಮದುವೆಗೆ ಬ್ರೋಕರ್ ಇರ್ತಾರೆ, ಅವನ ಕೆಲಸ ಏನು? ಆ ನೋಡಪ್ಪ ಹೆಣ್ಣು ಗಂಡು ಹಿಂಗೈತೆ, ಹೆಣ್ಣು ಹಿಂಗೈತೆ, ಇಷ್ಟು ಈ ಥರ ಅಂತ ಹೇಳಿ ಬ್ರೋಕರ್ ಅವನು. ಮದುವೆ ಆದಮೇಲೆ ಬ್ರೋಕರ್ ಹೇಳ್ದಂಗೆ ಗಂಡ ಹೆಂಡತಿ ಕೆಲಸ ಮಾಡೋಂಗಿರಂಗಿಲ್ಲ, ಅದನ್ನ ಅರ್ಥ ಮಾಡ್ಕೋಬೇಕು. ಇವರೊಬ್ರು ಬ್ರೋಕರ್ ಇವರು.
ಬ್ರೋಕರ್ ಹೇಳಿದಷ್ಟು ಇಂಟ್ರೆಸ್ಟ್ ಕಟ್ಟಬೇಕಾಗಿಲ್ಲ. ಆ ಮದುವೆ ಬ್ರೋಕರ್ ಹೇಳ್ದಂಗೆ ನಾನು ಅಲ್ಲಿ ಮನೆ ಮಾಡಬೇಕು ಇಲ್ಲಿ ಮನೆ ಮಾಡಬೇಕು ಅಂತಲ್ಲ. ಅವನು ಬ್ರೋಕರು, ಅವನ ಕೆಲಸ ಮದುವೆ ಮಾಡಬೇಕಿತ್ತು, ಮುಗೀತು. ಅದೇ ರೀತಿ S K D R D P ಕೂಡ ಒಂದು ಬ್ರೋಕರ್ ಕಮಿಷನ್ ಏಜೆಂಟ್. ಅದು ಅವ್ರ ಕೆಲಸ ನಿಮಗೆ ಇವರಿಗೆ ಮತ್ತೆ ಬ್ಯಾಂಕಿಗೆ ಸಂಪರ್ಕ ಕೊಡಿಸೋದು.
ಸರ್, ಇವಾಗ ಇಷ್ಟೆಲ್ಲ ಕಾನೂನುಗಳನ್ನ ಸಾಲ ತಗೊಳ್ಳುವಂಥ ಹೆಣ್ಮಕ್ಳು ಕೇಳಿದಾಗ ಅವರು ನಿಮಗೆ ಸಾಲ ಕೊಡಲ್ಲ ಅಂತ ನಿರಾಕರಿಸ್ತಾರೆ.
ಹ್ಞೂ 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 ಹ್ಞೂ
ನಂತರ ಇವರು ಮುಂದೆ ಇವರೇ ಒಂದು ಸಂಘ ಮಾಡಿಕೊಂಡು ಸಾಲ ತಗೊಳ್ಳುವಂಥ ದಾರಿಗಳ ಬಗ್ಗೆ ಗೊತ್ತಿರಲ್ಲ ಸರ್ ಇದು.
ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ. ಹೌದು ಹೌದು ಸರ್. ಸರ್ ಈಗ ಏನಾಗಿದೆ ಗೊತ್ತಾ, ಈ ಊರಲ್ಲಿ ಒಂದು ವಾಟರ್ ಟ್ಯಾಂಕ್ ಇರ್ಬೋದು, ಇರ್ತದೆ, ಎಲ್ಲ ಊರಲ್ಲಿ ವಾಟರ್ ಟ್ಯಾಂಕ್ ಇರ್ತದೆ. ಆ ವಾಟರ್ ಟ್ಯಾಂಕಿಂತ್ರ ನೋಡಿ ಅಲ್ಲಿ ನೀರಿನ ನಲ್ಲಿ ಇದೆ, ಹಾಂ ನೀರಿನ ನಲ್ಲಿ ಇರ್ತದೆ ಅಲ್ಲ, ಅಲ್ಲಿ ನೀರು ಹೆಂಗೆ ಬರ್ತದೆ? ವಾಟರ್ ಟ್ಯಾಂಕಿಂತ್ರ ನಲ್ಲಿ ಬರ್ತದೆ. ಇವ್ರು ಏನು ಮಾಡಿ ಬ್ಯಾಂಕ್ ಅಂತ ಹೇಳಿದ್ರೆ ವಾಟರ್ ಟ್ಯಾಂಕ್ ಅಂತ ಇಟ್ಕೊಳ್ಳಿ, ಇವರೆಲ್ಲರೂ ಕೂಡ ಬ್ಯಾಂಕಿನ ಫಲಾನುಭವಿಗಳು ಅಂತ ತಿಳ್ಕೊಳ್ಳಿ. ಆ ವಾಟರ್ ಟ್ಯಾಂಕಿನ ನೀರು ಕಟ್ ಮಾಡಿಬಿಟ್ರೆ ಏನಾಗುತ್ತೆ ಹೇಳಿ? ಯಾರ ಮನೆಗೂ ನೀರು ಬರಲ್ಲ. ಅವಾಗ ನೀರು ಬೇಕೇ ಬೇಕು. ಏನು ಮಾಡ್ತಾರೆ? ಬಿಸ್ಲೇರಿ ವಾಟರ್ ತೊಗೊಳಕ್ಕೆ ಹೋಗ್ತಾರೆ. ರೊಕ್ಕ ಕೊಟ್ಟು ಇಪ್ಪತ್ತು ರೂಪಾಯಿ ಕ್ಯಾನು ಐವತ್ತು ರೂಪಾಯಿ ಕ್ಯಾನು ತೊಗೊಳಕ್ಕೆ ಹೋಗ್ತಾರೆ. ಹೌದಾ? ಇವ್ರು ಹಂಗೆ ಮಾಡಿದ್ದಾರೆ, ಬ್ಯಾಂಕಿಂತ್ರ ಬರುವಂಥ ಸವಲತ್ತನ್ನು ಕಟ್ ಮಾಡಿಬಿಟ್ಟಿದ್ದಾರೆ. ಇವರು ಬಿಸ್ಲೇರಿ ಕ್ಯಾನ್ ಮಾರ್ತಾ ಇದ್ದಾರೆ. ಇವರು S K D R D P Bisleri can ಮಾರ್ತಾ ಇದ್ದಾರೆ. ಈ S K D R D P ಸಂಘ ಇದೊಂದು ಹೋಗಿಬಿಟ್ರೆ ಬ್ಯಾಂಕ್ನವ್ರು ಆಟೋಮೆಟಿಕ್ ಕೊಟ್ಟೇ ಕೊಡ್ತಾರೆ, ಕೊಡಲೇಬೇಕು. ಯಾಕಂತ ಹೇಳಿದ್ರೆ ಇವರು ಇಷ್ಟು ವರ್ಷದಿಂದ ಕಟ್ಟಿದಾರಲ್ಲ. ಈಗ ಕಮಲ ಅಂತ ಸಂಘ, ಆ ಸಂಘದ ಮೂಲ ಪ್ರತಿ ಕೇಳಂತ ಹೇಳಿ ಕೇಳ್ಬೇಕು. ಇವರು ಎಲ್ಲಿದೆ? ಈಗ ನಾನು ಒಂದು ಸಂಘದ ಸದಸ್ಯನಪ್ಪ, ನನಗೆ ನಾ ಯಾವ ಸಂಘದ ಸದಸ್ಯ ಅಂತ ಹೇಳಿ ಪ್ರತಿ ರಿಜಿಸ್ಟ್ರೇಷನ್ ಕಾಪಿನೇ ಇಲ್ಲ, ಇವ್ರು ಕೊಟ್ಟೇ ಇಲ್ಲ. ಇವರು ಬರೀ ತಲೆ ಇಷ್ಟೇ ತೋರಿಸ್ತಾರೆ ಬ್ಯಾಂಕ್ನವ್ರಿಗೆ, ಮುಖ ತೋರಿಸಲ್ಲ. ಕುರಿಗಳ ತಲೆ ತೋರಿಸ್ತಾರಲ್ಲ ಬ್ಯಾಂಕ್ನವ್ರಿಗೆ, ಹಾ ನಮ್ದು ಇಷ್ಟಿಷ್ಟು ಸಂಘದಲ್ಲಿ ಇಷ್ಟು ಜನ ಇದ್ದಾರೆ, ಇವ್ರು ಇವ್ರನ್ನ ತೋರಿಸಿ S K D R D ಪಿದವ್ರು ದುಡ್ಡು ಹಾಕ್ಸ್ಕೊತಾ ಇದ್ದಾರೆ. ಇವ್ರು ಕಟ್ಟಿದ ದುಡ್ಡು S K D R D P ಅಕೌಂಟಿಗೆ ಫಸ್ಟ್ ಜಮಾ ಆಗ್ತಾ ಇದೆ, ಬ್ಯಾಂಕಿಗೆ ಜಮಾ ಆಗ್ತಾ ಇದೆ ಅಲ್ಲ. ಇದರಿಂತ್ರ ಅಷ್ಟು ಗಟ್ಟಿ ಆಗ್ತಾ ಇರೋರು ಯಾರು ಹೇಳಿ? S K D R D P Heggade ಕುಟುಂಬದವರು. ಆ ಟ್ರಸ್ಟು ಅವ್ರ ಅಕೌಂಟು ಬ್ಯಾಲೆನ್ಸು ಗಟ್ಟಿ ಆಗ್ತಾ ಇದೆ ಹೊರತು ನಿಮ್ಮ ಕಮಲ ಅನ್ನುವಂಥ ಸಂಘ, ಮಲ್ಲಿಗೆ ಅನ್ನುವ ಸಂಘ, ಗುಲಾಬಿ ಅನ್ನುವ ಸಂಘಕ್ಕೆ ನಯಾ ಪೈಸಾ ಇದರಿಂದ ಉಪಯೋಗ ಇಲ್ಲ. ನೀವು ದುಡಿದು ದುಡಿದು ವಾರ ವಾರ ಆ ಟ್ರಸ್ಟಿನ ಅಕೌಂಟಿಗೆ ದುಡ್ಡು ಹಾಕ್ತಾ ಇದ್ದೀರೇ ಹೊರತು ಬ್ಯಾಂಕಿಗೂ ಕೂಡ ಅದು ಆಮೇಲೆ ಹಾಕ್ತಾರೆ ಅವರು. ನಿಮ್ಮ ಬಡ್ಡಿ ಒಂದು ತಿಂಗಳವರೆಗೆ ಬಡ್ಡಿ ತಿಂದ ಬಳಿಕ ಒಂದು ವ ಒಂದು ತಿಂಗಳಿಗೆ ನಲವತ್ತು ಕೋಟಿ ರೂಪಾಯಿ ಬರೀ ನೀವು ವಾರ ಕಟ್ಟೋದ್ರಿಂದ ಲಾಭ ಆಗ್ತಾ ಇದೆ ಅವ್ರಿಗೆ. ಯಾಕೆ ತಿಂಗಳ ಇವ್ರು ಕಟ್ಟಿಸ್ಕೊಳ್ತಾ ಇಲ್ಲ ಅಂತ ಹೇಳಿದ್ರೆ, ವಾರಾನೇ ಕಟ್ಟಿಸ್ಕೊಳ್ತಾ ಇದಾರೆ ಅಂತ ಹೇಳಿದ್ರೆ, ವಾರ ಒಂದು ವಾರಕ್ಕೆ ಹತ್ತು ಸಾವಿರ ಕೋಟಿ ರೂಪಾಯಿ ಬಂತು ಇವ್ರಿಗೆ ಇಡೀ ರಾಜ್ಯಾದ್ಯಂತ. ಆ ಹತ್ತು ಸಾವಿರ ಕೋಟಿ ರೂಪಾಯಿಯನ್ನ ಒಂದು ತಿಂಗಳವರೆಗೆ ಅವರು ಬ್ಯಾಂಕ್ನಲ್ಲಿ ಇಟ್ಟರೆ ಎಷ್ಟು ಬರ್ತದೆ? ಒಂದು ತಿಂಗಳಿಗೆ ನಲವತ್ತು ಕೋಟಿ ರೂಪಾಯಿ ಬರ್ತದೆ. ಅದೇ ಇವ್ರು ತಿಂಗಳ ಕೊಟ್ಟಿದ್ರೆ ಏನು ಬರೋದೇನೆ ಇಲ್ಲ ಅವ್ರಿಗೆ. ಹಿಂಗಾಗಿ ಶ್ರಮಿಕ ವರ್ಗದವ್ರು ಏನಿದ್ದಾರೆ, ದುಡಿಯುವಂಥ ವರ್ಗದವ್ರಿಗೆ ಕಿರುಕುಳ ಕೊಟ್ಟು ಹಿಂಸೆ ಕೊಟ್ಟು ವಾರ ವಾರ ಕಟ್ಟಿಸಿ ಪ್ರತಿ ತಿಂಗಳು ನಲವತ್ತು ಕೋಟಿಗಿಂತ ಹೆಚ್ಚು ಬಡ್ಡಿ ದರವನ್ನ ಹೆಗ್ಗಡೆ ಕುಟುಂಬದವ್ರು ತಿಂತಾ ಇದ್ದಾರೆ. ಅವ್ರ ಬ್ಯಾಂಕ್ ಸ್ಟೇಟ್ಮೆಂಟ್ ಸ್ಟ್ರಾಂಗ್ ಆಗ್ತಾ ಇದೆ, ಸಂಘದ ಸ್ಟೇಟ್ಮೆಂಟ್ ಜೀರೋ ಆಗ್ತಾ ಇದೆ.
ಕೊಡೋದ್ರಿಂದ ತಕ್ಷಣಕ್ಕೆ ಸಾಲ ಕೊಟ್ಬಿಡ್ತಾರೆ ಅನ್ನೋದ್ರಿಂದ ಏನಾಗಿದೆ, ಜನಗಳಲ್ಲಿ ಆಮಿಷನೂ ಜಾಸ್ತಿ ಆಗಿದೆ. ಮುಂಚೆ ಮನೆ ಕಟ್ಟೋಕ್ಕೆ ಅಥವಾ ಮದುವೆಗೆ ತಗೋತಿದ್ರು. ಈಗ ಯಾಕೆ ತಗೋತಾ ಇದ್ದಾರೆ ಅಂತ ಹೇಳಿದ್ರೆ, ಹಳೆ ಮೊಬೈಲ್ ಇತ್ತು, ಐದು ಸಾವಿರ ಆರು ಸಾವಿರ ರೂಪಾಯಿ ಹಳೆ ಮೊಬೈಲ್. ಸ್ಯಾಮ್ಸಂಗ್ ಹೊಸ ಮೊಬೈಲ್ ಬಂದೈತೆ ಮೂವತ್ತು ಸಾವಿರದ್ದು ನಲ್ವತ್ತು ಸಾವಿರದ್ದು. ಏ ನಲ್ವತ್ತು ಸಾವಿರದ ಮೊಬೈಲ್ ತಗೊಳಕ್ಕೆ ಈ ಸಂಘದ ಸಾಲ ತಗೊಳ್ತಾ ಇದ್ದಾರೆ. ಆ ನಂತರ ನಾನು ನೋಡಿದ್ದೀನಿ, ಕ್ರಿಕೆಟ್ ಬೆಟ್ಟಿಂಗಿಗೆ ದುಡ್ಡು ಕಟ್ಟೋದ್ರ ಸಲುವಾಗಿ ಯುವಕರು ಈ ಸಾಲ ತಗೊಂಡು ಕ್ರಿಕೆಟ್ ಬೆಟ್ಟಿಂಗ್ ಕಟ್ಟಿ ಹಾಳಾಗಿ ಮನೆ ಮಠ ಎಲ್ಲ ಮಾರ್ಕೊಂಡು ಹೋಗ್ತಾ ಇದ್ದಾರೆ. ರಮ್ಮಿ ಆಟ ಆಡೋದಕ್ಕೆ ಚಲನಚಿತ್ರ ನಟದರು ದೊಡ್ಡ ದೊಡ್ಡದಾಗಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾರಲ್ಲ, ರಮ್ಮಿ ಆಡಿ ನೀವು ಕೋಟ್ಯಾಧೀಶರಾಗಿ, ಇವ್ರು ನೋಡ್ತಾರೆ ಸ್ಟಾರ್ಗಳನ್ನು ನೋಡಿ ಇವರು ಸಾಲ ತಗೊಂಡು ಸಂಘದಿಂದ ಸಾಲ ತಗೊಂಡು ರಮ್ಮಿ ಕಟ್ತಾರೆ, ಹಾಳಾಗ್ತಾರೆ. ಹಾಂ, ಒಳ್ಳೆ ಹಳೆ ಆರಾಮಾಗಿ ಹೋಗ್ತೀರಿ, ನನಗೆ ಬೈಕ್ ಬೇಕು, ಅಪ್ಪ ಕೇಳ್ತಾನೆ ಕೊಡಲ್ಲ, ಸಂಘದಿಂದ ಸಾಲ ತಗೊಂಡ. ಹಾಂ, ಬೈಕಿನ ಅವಶ್ಯಕತೆನೇ ಇರಲ್ಲ, ಬೈಕ್ ತೊಗೊಂಡು ಡ್ರು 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 ಮಾಡ್ಕೊಂಡು ಎಲ್ಲಾರ ಮುಂದೆ ಶೋಕಿ ಮಾಡ್ಕೊಂಡು, ಈ ಶೋಕಿ ಜೀವನ ದಯವಿಟ್ಟು ಬಿಟ್ಟು ಬಿಡಿ. ಇದರಲ್ಲಿ ಜನರು ಕೂಡ ಆ ಒಂದು ಅಳವಡಿಸ್ಕೋಬೇಕು. ಕಷ್ಟಪಟ್ಟು ದುಡಿದು ಸಾಕಷ್ಟು ಸಂಪಾದನೆ ಮಾಡಿ ನೀವು ಏನು ಬೇಕಾದರೂ ಬೈಕಲ್ಲ, ನೀವು ಕಾರ್ ತಗೊಳ್ಳಿ, ಐಷಾರಾಮಿ ಜೀವನ ನಡೆಸಿ. ಆದರೆ ಸಾಲ, ಈ ಕಷ್ಟದಲ್ಲಿದ್ದಾಗ ನೀವು ಸಾಲ ತಗೊಂಡ್ರೆ ಅದು ತೀರಲ್ಲ ಯಾವತ್ತಿಗೂ ಕೂಡ. ಇದು ಅರ್ಥ ಆಗಬೇಕು. ನನ್ನ ದೃಷ್ಟಿಯಲ್ಲಿ ಸಾಲನೇ ತಗೋಬಾರ್ದು. ನಿಜವಾಗ್ಲೂ ಕೂಡ ನೆಮ್ಮದಿಯ ಜೀವನ ಮನುಷ್ಯನಿಗೆ ಸಿಗುವುದು ಯಾವಾಗ ಅಂತ ಹೇಳಿದ್ರೆ, ಸಾಲ ಇಲ್ಲದ ಜೀವನ ನೆಮ್ಮದಿಯ ಜೀವನ. ವಾಷಿಂಗ್ ಮಷೀನ್ ಒಗೆಯದ ಬಿಟ್ಟು ಬಿಟ್ಬಿಟ್ಟಾರೆ. ಹಾಂ, ವಾಷಿಂಗ್ ಪಕ್ಕದ ಮನೆಯವ್ರು ವಾಷಿಂಗ್ ಮಷಿನ್ ತಗೊಂಡ್ರೆ ತಗ ನಾನು ವಾಷಿಂಗ್ ಮಷಿನ್ ತಗೊಂಡೆ. ಅವಳ ಹತ್ರ ನಲ ಐವತ್ತು ಸಾವಿರ ರೂಪಾಯಿ ಮೊಬೈಲ್ ಐತೆ, ಆಯ್ತು ನಾನು ಐವತ್ತು ಸಾವಿರ ರೂಪಾಯಿ ಮೊಬೈಲ್ ಬೇಕು ನನಗೆ. ಹಾಂ, ರುಬ್ ಅಂದರೆ ರುಬ್ಬೋಕಲ್ಲೇ ಇಲ್ಲ ಮತ್ತು ಐದು ಅಂದರೆ ಇದು ಜನರು ಕೂಡ ಪರಿವರ್ತನೆ ಆಗಬೇಕು. ಇವರು ಜನರ ಆಮಿಷದ S K D R D P ಅಂತ ಸಂಘಗಳು ಏನು ಮಾಡ್ತಾ ಇದ್ದಾವೆ, ಮೈಕ್ರೋ finance, ಜನರಿಗೆ ಏನೋ ಒಂದು ಆಮಿಷ ಇದೆಯಲ್ಲ ಅದರ ಲಾಭ ಮತ್ತು ಅಜ್ಞಾನದ ಲಾಭವನ್ನು ದುರುಪಯೋಗವನ್ನು ಇವರು ತಗೊಳ್ತಾ ಇದ್ದಾರೆ. ಇದು ಜನಗಳಿಗೆ ಅರ್ಥ ಆಗುತ್ತೆ.
ಓಕೆ ಸರ್, ಧನ್ಯವಾದ.